ಸ್ಟಾರ್ಟ್.
ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ ಶ್ರೀಶೈಲ್ ಪೂಜಾರಿ, ಶ್ರೀ ಸಿದ್ಧಿ ವಿನಾಯಕ ಗುರುಕುಲ ಮತ್ತು ವನಸ್ಪತಿ ಸಂಶೋಧನಾ ಕೇಂದ್ರದಿಂದ. ಆತ್ಮೀಯರೇ, ಹಿಂದಿನ ಸಂಚಿಕೆಯಲ್ಲಿ ನವಾರ್ಣವ ತಂತ್ರದ ಆರಾಧನೆಯಲ್ಲಿ ಶ್ರೀಚಕ್ರದ ಬಗ್ಗೆ ಹೇಳ್ತಾ ಇದ್ದೆ. ಶ್ರೀಚಕ್ರಕ್ಕೆ ಒಂಬತ್ತು ಆವರಣಗಳಿರೋದನ್ನ ಹೇಳಿದ್ದೆ ನಾನು. ಆ ಒಂಬತ್ತನೇ ಒಂಬತ್ತು ಆವರಣಗಳಲ್ಲಿ ಮೊದಲನೇ ಆವರಣವನ್ನು ಇವತ್ತು ಹೇಳ್ತೀನಿ. ಶ್ರೀಚಕ್ರಗಳಲ್ಲಿ ಎರಡು ಪ್ರಕಾರಗಳಿದ್ದಾವೆ. ಒಂದು ಈ ಥರ ಇದೆ, ಭೂಪುರದಿಂದ ಮೇಲ್ಗಡೆಗೆ ಹೋಗೋದಕ್ಕೆ ಈ ಥರ ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. ಇನ್ನೊಂದು ಬಂದು ಈ ಥರ ಇರುತ್ತೆ, ಲೈಟ್ ಆಗಿರುತ್ತೆ. ಎರಡೂ ಆರಾಧನೆಗೆ ಸೂಕ್ತವಾಗಿಯೇ ಇದ್ದಾವೆ. ಶ್ರೀಚಕ್ರ ಆರಾಧನೆಯಲ್ಲಿ ಪ್ರತಿಯೊಂದು ಆವರಣಕ್ಕೂ ಅಲ್ಲಿ ಅದರದೇ ಆಗಿರ್ತಕ್ಕಂಥ ಶಕ್ತಿ ಇದೆ. ಆಯಾ ದೇವತೆಗಳು ಆ ಜಾಗದಲ್ಲಿ ಸ್ಥಿತರಾಗಿರ್ತಾರೆ ಮತ್ತು ಅವರಿಗೆ ಬಣ್ಣ, ಬೀಜ ಮಂತ್ರಗಳು ಇದೆ. ಇದು ಸಂಖ್ಯಾಶಾಸ್ತ್ರದ ಮುಖೇನ, ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ ನಿರ್ಮಿಸಲ್ಪಟ್ಟಿರ್ತಕ್ಕಂಥ ಶ್ರೀಚಕ್ರ. ಇದರಲ್ಲಿ ಶ್ರೀಚಕ್ರ ದೇವತೆಯಾಗಿರ್ತಕ್ಕಂಥ ಚಕ್ರೇಶ್ವರಿ ಮತ್ತು ವಿವಿಧ ರೂಪಗಳ ಯೋಗಿನಿಯರು ಮತ್ತು ಮುದ್ರಾ ದೇವತೆಗಳು ಇರ್ತಾರೆ. ಅದಕ್ಕಿಂತ ಮುಂಚೆ ಒಂದು ವಿಷಯನ ಹೇಳ್ಬಿಡ್ತೀನಿ ನಾನು. ಸದ್ಯಕ್ಕೆ ನಾಳೆ ದೀಪಾವಳಿ ಅಮಾವಾಸ್ಯೆ ಇದೆ, ಸಾಧಕರಿಗೆ ತುಂಬಾ ಅನುಕೂಲ ಆಗ್ಲಿ. ಯಾಕಂದ್ರೆ ನಮ್ಮ ನಿರೀಕ್ಷೆಯಿಂದ ನೋಡ್ಬೇಕಾಗಿರ್ತಕ್ಕಂಥ ಜನಗಳು ನಾವೇನೋ ಹೇಳ್ತೀವಿ ಅಂತ ನಿರೀಕ್ಷೆಯಲ್ಲಿದ್ದಾರೆ. ಬಟ್ ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಸುಮ್ಮನೆ ಕಾಲಹರಣ ಮಾಡ್ತಾ ಇದ್ದೀವೇನೋ ಅಂತ ಅನಿಸ್ತಾ ಇದೆ ನನಗೆ. ಯಾಕಂದ್ರೆ ಇದನ್ನ ಹೇಳದೇನೆ ಅದನ್ನ ಹೇಳಬಾರ್ದು ಅಂತ ಕೆಲವಷ್ಟು ಇದಿತ್ತು ನನಗೆ. ಆದ್ರೂ ಇವತ್ತು ಒಂದೊಂದನ್ನೇ ಹೇಳ್ತಾ ಹೋಗ್ತೀನಿ. ಯಾಕಂದ್ರೆ ಇದನ್ನ ಹೇಳಿ ಅದಕ್ಕೆ ಬರುವಷ್ಟೊತ್ತಿಗೆ ಈ ಟೈಮ್ ಮುಗಿದು ಹೋಗಿರುತ್ತೆ. ಅದಕ್ಕೆ ಸಾಧನೆಗೂ ಅನುಕೂಲವಾಗಲಿ ಅಂತನ್ನುವಂಥ ನವಾರ್ಣವ ತಂತ್ರದ ಒಂದೇ ಯಂತ್ರದಲ್ಲಿ ಯಂತ್ರ, ತಂತ್ರ, ಮಂತ್ರ ಮೂರೂ ಹೇಗೆ ಸಾಧನೆ ಮಾಡೋದು, ಮತ್ತೆ ನಾಳೆ ದೀಪಾವಳಿ ಅಮಾವಾಸ್ಯೆಗೆ ಅದನ್ನ ಅನುಕೂಲಕರವಾಗಲಿ ಎಲ್ಲರಿಗೂ ಅನ್ನುವಂಥ ವಿಚಾರದೊಂದಿಗೆ ಅದನ್ನು ಹೇಳಿ ಇಲ್ಲಿರ್ತಕ್ಕಂಥ ನವಾರ್ಣವ ತಂತ್ರದ ಮೊದಲನೇ ಮೊದಲನೇ ಆವರಣದ ಬಗ್ಗೆ ಹೇಳ್ತೀನಿ. ನವಾರ್ಣವ ತಂತ್ರದಲ್ಲಿ ಎರಡು ವಿಚಾರವಾಗಿ ಆಚರಣೆ ಮಾಡ್ತಾರೆ. ಒಂದು, ಇಲ್ಲಿಂದ ಪ್ರಾರಂಭ ಮಾಡಿ, ಬಿಂದುವಿನಿಂದ ಪ್ರಾರಂಭ ಮಾಡಿ ಭೂಪುರದವರೆಗೆ ಬರ್ತಕ್ಕಂಥದ್ದನ್ನ ಸೃಷ್ಟಿಯ ಕ್ರಮ ಅಂತ ಕರೀತಾರೆ. ಭೂಪುರದಿಂದ ಬಿಂದುವಿನವರೆಗೆ ಸೇರುವುದನ್ನ ಸಂಹಾರ ಕ್ರಮ ಅಂತ ಕರೀತಾರೆ. ನಾವು ಇವಾಗ ಆಚರಣೆ ಮಾಡ್ತಕ್ಕಂಥದ್ದು ಭೂಪುರದಿಂದ. ಈ ಭೂಪುರದ ವಿಷಯವನ್ನ ಇದನ್ನ ಹೇಳಿ ಆದ್ಮೇಲೆ ಹೇಳ್ತೀನಿ. ಆಮೇಲೆ ನವಾರ್ಣವ ತಂತ್ರದಲ್ಲಿ ತುಂಬಾ ಅದ್ಭುತವಾಗಿರ್ತಕ್ಕಂಥ ಈ ಯಂತ್ರ ಒಂಬತ್ತು ಮನೆಗಳನ್ನ ಮಾಡ್ಕೊಳ್ಳಿ ಈ ತರ. ಇದ್ರ ಒಳಗಡೆ ದೀಪಾವಳಿ ಅಮಾವಾಸ್ಯೆಯ ದಿನ ದೀಪಾವಳಿ ಅಮಾವಾಸ್ಯೆ ದಿನ ಪ್ರಾರಂಭ ಮಾಡಿ ಇದನ್ನು ಸಾಧನೆ ಮಾಡಬೇಕು ಅಂತನ್ನೋರು, ಈ ಯಂತ್ರವನ್ನು ಮತ್ತು ಮಂತ್ರವನ್ನು ಸಿದ್ಧಿ ಮಾಡಬೇಕು ಹೋಗ್ಬೇಕಂತಂದವರು ನಲವತ್ತೆಂಟು ದಿನಗಳ ಕಾಲ ಆಚರಣೆ ಮಾಡಬೇಕು. ಈ ಯಂತ್ರವನ್ನು ಈ ಮುಂದಿನ ಸಂಚಿಕೆ ಒಳಗಡೆ ಹೇಳ್ತೀನಿ, ಆದರೆ ಇದನ್ನ ಆರಾಧನೆ ಮಾಡೋದಕ್ಕೆ ಸದ್ಯಕ್ಕೆ ಹೇಳ್ತೀನಿ. ಇದನ್ನ ಇದ್ರ ಒಳಗಡೆ ಹೆಂಗೆ ಇದರಲ್ಲಿ ಯಂತ್ರ ಮಂತ್ರ ತಂತ್ರ ಮೂರೂ ಸಾಧನೆ ಆಗತ್ತೆ ಅಂತ ಕೇಳಿದ್ರೆ, ಈ ಯಂತ್ರವನ್ನು ಬರೆಯೋದಕ್ಕೆ ಮಂತ್ರ ಹೇಳ್ತಾನೆ ಬರಿತೀವಿ. ಪ್ರತಿದಿನ ನೂರ ಎಂಟು ಮಂತ್ರನ ನಾವು ಮೂರು ನೂರ ಎಂಟು ಯಂತ್ರನ ನಾವು ಬರೆಯೋದ್ರಿಂದ ನೂರ ಎಂಟು ಮಂತ್ರ ಜಪಾನೂ ಆಗತ್ತೆ, ನೂರ ಎಂಟು ಯಂತ್ರಗಳ ಸಿದ್ಧಿನೂ ಆಗತ್ತೆ. ಇದನ್ನ ಹೆಂಗೆ ಅದನ್ನ ತಗೊಂಡು ಹೋಗಿಬಿಟ್ಟು ನಾವು ಅದನ್ನ ಹೆಂಗೆ ಸಿದ್ಧಿ ಮಾಡಬೇಕು ಅಂತ ಅನ್ನೋದಕ್ಕೆ ನಾನು ಒಂದು ಸಂಚಿಕೆಯಲ್ಲಿ ಹೇಳ್ತೀನಿ. ಯಂತ್ರನ ಬರೆಯುವಂಥ ಕ್ರಮ ಹೀಗಿದೆ ನೋಡಿ, ಹೀಗೆ ಹೇಳ್ತಾ ಬರಿಬೇಕು. ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೋಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಕಂದಮಾತೇತಿ ಷಷ್ಠಮಂ ಕಾತ್ಯಾಯನಿ ಸಪ್ತಮಂ ಕಾಲರಾತ್ರಿ ಮಹಾಗೌರಿ ಚ ಷಷ್ಠಮಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತತಃ. ಈ ಥರ ಹೇಳ್ತಾನೆ ಬರಿಬೇಕು. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೋಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಕಂದಮಾತೇತಿ ಷಷ್ಠಮಂ ಕಾತ್ಯಾಯನಿ ಸಪ್ತಮಂ ಕಾಲರಾತ್ರಿ ಮಹಾಗೌರಿ ಚ ಷಷ್ಠಮಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತತ ಅಂತ ಹೇಳಿ ಬರೆದು ಇದಕ್ಕೆ ಮಂತ್ರನೂ ಹೀಗೆ ಬರಿಬೇಕು. ಓಂ ಐಂ ಹ್ರೀಂ ಶ್ರೀಂ ಐಂ ಚ ಹ್ಮ್ ಡಾಯೆ ಬಿಚ್ಚ. ಈ ಥರ ಯಂತ್ರನ ಬರೆದು ಇದನ್ನು ನಾನು ನಿಮ್ಗೆ ತೋರ್ಸೋದಕ್ಕೆ ದೊಡ್ಡದಾಗಿ ಬರೆದೆ. ನೀವು ಒಂದು ಯಂತ್ರದೊಳಗಡೆ ಸುಮಾರು ಒಂದು ಮೂವತ್ತೈದು ನಲವತ್ತು ಯಂತ್ರ ಬರೋ ಥರ ನೀವು ಕಾಲಮ್ ಹಾಕ್ಕೊಳ್ಳಿ. ಅದಕ್ಕೆ ಸಿದ್ಧಿ ಮಾಡೋರು ಸಿದ್ಧಿ ಮಾಡೋರು ಕಾಲಮ್ ಹಾಕೊಂಡ್ಬಿಟ್ಟು ಈ ಯಂತ್ರನ ಬರೆದು ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಒಂದು ಎರಡು ತಿಂಗಳಿಗೆ ನಾನು ನಿಮ್ಗೊಂದು ಅದ್ಭುತವಾಗಿರ್ತಕ್ಕಂಥ ನದಿಗೆ ಕರ್ಕೊಂಡು ಹೋಗ್ಬಿಟ್ಟು ಈ ಯಂತ್ರಗಳನ್ನು ಯಾವ ಥರ ವಿಸರ್ಜನೆ ಮಾಡಬೇಕು ಮತ್ತು ಅವನ್ನುಗಳ ಸಿದ್ಧಿನ ಹೆಂಗೆ ಮಾಡಬೇಕು ಅಂತ ಅನ್ನುವಂಥದ್ದನ್ನು ನಾನೇ ಹೇಳ್ಕೊಡ್ತೀನಿ. ಇಲ್ಲ ಅಂತಂದರೆ ವಿಡಿಯೋದಲ್ಲಿ ಹೇಳ್ತೀನಿ, ನೀವು ಹಂಗೂ ಮಾಡ್ಬೋದು. ಇನ್ನು ನೋಡಿ, ತಮಗೆ ಇಷ್ಟಾರ್ಥ ಕಾಮನೆಗಳನ್ನು ಸಿದ್ಧಿಪಡಿಸ್ಕೋಬೇಕಾಗಿದೆ ಅಂಥವ್ರು ಈ ಯಂತ್ರನ ಬರ್ಕೋಬೇಕು ಅಂತ ಕೇಳಿದ್ರೆ, ನಾಳೆ ಅಮಾವಾಸ್ಯೆಯ ದಿನ ಈ ಯಂತ್ರವನ್ನು ನಾನು ಇವಾಗಿಲ್ಲ ಪೆನ್ನಿಲ್ಲೇ ಬರೆದು ಹೇಳಿದೆ ನಿಮಗೆ. ಈ ಯಂತ್ರ ಎಲ್ಲ ಕ್ರಿಯೆಗಳಿಗೂ ಬರುತ್ತೆ. ಇದು ಆರು ವಿದ್ಯೆಗಳಿಗೂ ಇದು ಒಂದೇ ಯಂತ್ರ ಬರುತ್ತೆ. ಆದರೆ ಬರೆಯೋ ವಿಧಾನ ಒಂದೇ ಇದೆ, ಆದರೆ ಇಲ್ಲಿ ಬಳಸ್ತಕ್ಕಂಥ ತಂತ್ರಗಾರಿಕೆ ಬೇರೆ ಇದೆ, ಬಳಸ್ತಕ್ಕಂಥ ವಸ್ತುಗಳು ಬೇರೆ ಬೇರೆ ಆಗಿರ್ತವೆ.
ಇಷ್ಟಾರ್ಥ ಕಾಮ್ಯ ಸಿದ್ಧಿಯನ್ನು ಮಾಡ್ಕೋಬೇಕು ಅಂತ ಅನ್ನುವಂಥ ಆಸಕ್ತರು ಈ ಯಂತ್ರವನ್ನು ಭೋಜಪತ್ರದ ಮೇಲೆ ಗೋರೋಚನ, ಕಸ್ತೂರಿ, ಅರಿಶಿನದಿಂದ ಸೇರಿಸಿ ಮಿಶ್ರಣ ಮಾಡ್ಕೊಂಡ್ಬಿಟ್ಟು ದಾಳಿಂಬೆ ಕಡ್ಡಿಯ ಲೇಖನಿಯಿಂದ ಈ ಯಂತ್ರವನ್ನು ಬರೆದು ಕನಿಷ್ಠ ಹನ್ನೊಂದು ದಿನ ಅದನ್ನು ಪೂಜೆ ಮಾಡಿ ನೂರ ಎಂಟು ಮಂತ್ರ ಹೇಳ್ತಾ ಪೂಜೆ ಮಾಡಿಬಿಟ್ಟು ಧಾರಣೆ ಮಾಡೋದ್ರಿಂದ ಇಷ್ಟಾರ್ಥ ಸಿದ್ಧಿಗಳ ನೆರವೇರ್ತವೆ. ಈ ಯಂತ್ರವನ್ನು ಹೆಂಗಿದೆ, ಯಂತ್ರ ಎಷ್ಟು ಹೆಂಗೆ ಹೆಂಗೆ ಕೆಲ್ಸಕ್ಕೆ ಬರುತ್ತೆ ಅಂತ ಕೇಳಿದ್ರೆ, ರವಿವಾರ ದಿವಸ ಇದನ್ನು ಚಿತಾಭಸ್ಮ ಮತ್ತು ಎಕ್ಕಿದ ಹಾಲದಿಂದ ಬರೆದ್ರೆ ಉಚ್ಚಾಟನೆಯಾಗುತ್ತೆ. ರವಿವಾರ, ಸೋಮವಾರ, ಮಂಗಳವಾರ ನಾಲ್ಕು ಉಪ್ಪುಗಳನ್ನು ಸೇರಿಸಿ ಇದನ್ನ ಕಾರೆ ಗಿಡದ ಕಟ್ಟಿಗೆಯಿಂದ ಬರೆದ್ರೆ ಸ್ತಂಭನವಾಗತ್ತೆ. ಬುಧವಾರ ನಾಗಕೇಸರಿ ಗೋರೋಚನ ಬೆಳ್ಳಿ ಬೆಳ್ಳಿಯಿಂದ ಬರೆದ್ರೆ ಸಮ್ಮೋಹನವಾಗತ್ತೆ, ಮೋಹನವಾಗತ್ತೆ. ಗುರುವಾರ ದಿನ ಅರಿಶಿನ ಗೋರೋಚನ ಕಸ್ತೂರಿಯಿಂದ ಬೆಳ್ಳಿ ಕಡ್ಡಿಯಿಂದ ಬರೆದ್ರೆ ಆಕರ್ಷಣವಾಗುತ್ತೆ. ಶುಕ್ರವಾರ ದಿನ ಕರ್ಪೂರ, ಬಜೆ, ಕೋಷ್ಟ ದಾಳಿಂಬೆ ಕಡ್ಡಿಯಿಂದ ಬರೆದ್ರೆ ವಶೀಕರಣವಾಗುತ್ತೆ. ಇನ್ನು ಶನಿವಾರ ಚಿತಾಭಸ್ಮ ಕಬ್ಬಿಣದ ಮಳೆಯಿಂದ ಬರೆದ್ರೂ ಉಚ್ಚಾಟನೆಯಾಗತ್ತೆ. ಅದಕ್ಕೆ ಇದನ್ನ ಯಾವ ಥರ ಬರಿಬೇಕು, ಹೆಂಗೆ ಬರಿಬೇಕು, ಅದನ್ನು ಸಿದ್ಧಪಡಿಸ್ಕೋಬೇಕು ಅನ್ನುವಂಥದ್ದು ಇದೊಂದು ವಿಡಿಯೋ ಹೇಳ್ತೀನಿ. ಯಾಕಂದರೆ ಇವಾಗ ನಾನು ಹೇಳಕ್ಕೆ ಬಂದಿದ್ದು ಶ್ರೀ ಚಕ್ರದ ಬಗ್ಗೆ ಹೇಳ್ತಾ ಇದ್ದೆ. ಆ ವಿಡಿಯೋನ ಹೇಳಬೇಕು ಅಂತಂದಾಗ ಸಾಧಕರಿಗೆ ಅನುಕೂಲ ಆಗಲಿ, ನಾವೇನೋ ಹೇಳಕ್ಕೆ ಬಂದಿದ್ದೀವಿ ಅಂತನ್ನುವಂಥ ಸಾಧಕರಿಗೆ ಅನುಕೂಲ ಆಗಲಿ. ನಾಳೆ ಭಾನುವಾರ ಇದು ಅಮಾವಾಸ್ಯೆಯಿಂದ ಇದನ್ನ ಪ್ರಾರಂಭ ಮಾಡಿ ಒಂದು ಪ್ರಶಾಂತವಾಗಿರ್ತಕ್ಕಂಥ, ಅಂದರೆ ಮನೆಯಲ್ಲಿರ್ತಕ್ಕಂಥ ದೇವ್ರ ಫೋಟೋ ಮುಂದ್ಗಡೆನೆ ಕುಂತ್ಕೊಂಡ್ಬಿಟ್ಟು ಈ ಮಂತ್ರನ ಹೇಳ್ಬೋದು. ದೇವರ ಮನೆ ಇದ್ರೆ, ಇಲ್ಲ ಪ್ರಶಾಂತವಾಗಿರೋ ಜಾಗದಲ್ಲಿ ಕುಂತ್ಕೊಂಡ್ಬಿಟ್ಟಾಗ ಬೇಕಾದ್ರೆ ಹೇಳ್ಬೋದು. ಇದನ್ನ ಇದನ್ನ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪಠಿಸೋದ್ರಿಂದ, ಯಾಕಂತ ಕೇಳಿದ್ರೆ ಶ್ರೀ ವಿದ್ಯಾ ಪ್ರಾರಂಭ ಮಾಡೋದಕ್ಕಷ್ಟಲ್ಲ ಅಷ್ಟೇ ಅಲ್ಲ, ತಂತ್ರವಿದ್ಯೆಯನ್ನು ಪ್ರಾರಂಭ ಮಾಡೋದಕ್ಕೆ ದೀಪಾವಳಿ ಅಮಾವಾಸ್ಯೆ ಭಾರಿ ಸೂಕ್ತ ಅಂತ ಹೇಳಿದ್ರು ನನಗೆ. ನಾನು ಪ್ರಾರಂಭ ಮಾಡಿದ್ದು ಅದೇ ಅದೇ ದಿನ ಆಗಿರೋದ್ರಿಂದ ನೀವು ಇದನ್ನ ಪ್ರಾರಂಭ ಮಾಡಿ. ಶ್ರೀ ವಿದ್ಯಾರಾಶಿಯಲ್ಲಿ ಹೇಳ್ತೀನಿ ಮುಂದಿದ್ದೀಗ. ಶ್ರೀ ವಿದ್ಯಾರಾಶಿಯಲ್ಲಿ ಭೂಪುರದಲ್ಲಿ ಬರ್ತಕ್ಕಂಥ ಮೂರು ಗೆರೆಗಳು ಇದೆಯಪ್ಪ, ಚಕ್ರ ತೋರಿಸ್ಬಿಡೋಣ ಒಂದ್ಸಲಿ. ಹಾ, ಇಲ್ಲಿದೆ ನೋಡಿ. ಈ ಮೂರು ಗೆರೆಗಳು, ಈ ಮೂರು ಗೆರೆಗಳು ಭೂಪುರ ಅಂತ ಕರೀತಾರೆ ಇದನ್ನ. ಈ ಮೂರು ಗೆರೆಗಳಲ್ಲಿ ಇಲ್ಲಿ ಆಯಾ ದೇವತೆಗಳು ಆಯಾ ಜಾಗದಲ್ಲಿ ಸ್ಥಿತವಾಗಿದ್ದಾರೆ. ಹೊರರೇಖೆಯಲ್ಲಿ ಇರುವ ಬಿಳಿ ಬಣ್ಣದ ರೇಖೆ, ಇದರಲ್ಲಿ ದಶಸಿದ್ಧಿಯರು ನೆಲೆಸಿದ್ದಾರೆ. ಇದು ಮನುಷ್ಯನ ಭಾವನೆಗಳ ರಸಗಳನ್ನು ಸೂಚಿಸುತ್ತೆ. ಅತಿ ಸೂಕ್ಷ್ಮ ರೂಪದ ಅಣಿಮಾ ಸಿದ್ಧಿ ಪೂರ್ವ ದಿಕ್ಕಿನಲ್ಲಿ ಸ್ಥಿತವಾಗಿದ್ದಾಳೆ.
ಇವಳು ಶಾಂತ ರಸವನ್ನು ಸೂಚಿಸ್ತಾಳೆ. ಬಹಳ ಹಗುರ ರೂಪ ಲಘುಮಾ ಸಿದ್ಧಿ ಅದ್ಭುತ ರಸವನ್ನು ಹಾಗೂ ಗಾತ್ರ ರೂಪವನ್ನು ತೆಗೆದುಕೊಳ್ಳುವ ಮಹಿಮಾ ಸಿದ್ಧಿ ಕಾರುಣ್ಯ ರಸವನ್ನು, ಆಧಿಪತ್ಯವನ್ನು ನಡೆಸುವ ಆಧಿಪತ್ಯ ಈಶತ್ವವನ್ನು, ಆಧಿಪತ್ಯ ವೀರ ರಸವನ್ನು ಸೂಚಿಸಿದರೆ ಎಲ್ಲವನ್ನೂ ಸ್ವಾಧೀನಪಡಿಸಿಕೊಳ್ಳುವ ವಶಿತ್ವ ಹಾಸ್ಯರಸವನ್ನು, ಕಾಮನೆಗಳನ್ನು ಯಶಸ್ವಿಗೊಳಿಸುವ ಪ್ರಾಕಾಮ್ಯ ಬೀವಸ್ತ ರಸವನ್ನು, ಸಿದ್ಧಿಗಳೆಲ್ಲವನ್ನೂ ಅನುಭವಿಸುವ ಶಕ್ತಿ ಭುಕ್ತಿ ರೌದ್ರ ರಸವನ್ನು, ಇವೆಲ್ಲಗಳನ್ನು ಸಕಾರಗೊಳಿಸುವ ಶಕ್ತಿ ಇಚ್ಛಾ ಭಯಾನಕ ರಸವನ್ನು, ಏನನ್ನಾದರೂ ಸಾಧಿಸುವ ಛಲ, ಛಲದ ಶಕ್ತಿಯುಳ್ಳ ಪ್ರಾಪ್ತಿ ಶೃಂಗಾರ ರಸವನ್ನು, ಇಚ್ಛೆಗಳೆಲ್ಲವನ್ನೂ ಪೂರೈಸುವ ಶಕ್ತಿ ಸರ್ವ ಕಾರ್ಯಸಿದ್ಧಿ ಭಾಗ್ಯವನ್ನು ಸೂಚಿಸ್ತಾಳೆ. ಕೆಲವು ಸಂಪ್ರದಾಯಗಳಲ್ಲಿ ಅಷ್ಟಸಿದ್ಧಿಯರು ಇರ್ತಾರೆ ಅಂತನ್ನುವಂಥ ನಂಬಿಕೆ ಇದೆ. ಇಲ್ಲಿ ನಾನು ಹತ್ತು ಸಿದ್ಧಿಯರಿದ್ದಾರೆ ಅಂತ ಹೇಳಿದೆ. ಇನ್ನು ಇದರಲ್ಲಿ ಬರ್ತಕ್ಕಂಥ ಎರಡನೇ ಗೆರೆ ಮಧ್ಯದಲ್ಲಿರುವ ಕೆಂಪು ಬಣ್ಣದ ರೇಖೆಯಲ್ಲಿ ಅಷ್ಟು ಮಾತೃಕೆಯರು ನೆಲೆಸಿರುತ್ತಾರೆ. ಮನುಷ್ಯನ ಸ್ವಭಾವವನ್ನು ದುಷ್ಟಗೊಳಿಸುವ ದುಷ್ಟಗೊಳಿಸುವಂಥ ಪ್ರವೃತ್ತಿಯನ್ನು ದಮನ ಮಾಡುವ ಶಕ್ತಿಯುಳ್ಳಂಥ ಈ ಅಷ್ಟಮಾತೃಕೆಯರು ಬ್ರಹ್ಮಣ ಶಕ್ತಿಯುಳ್ಳ ಬ್ರಾಹ್ಮಿ ಕಾಮವನ್ನು ಸೂಚಿ ಪ್ರತಿನಿಧಿಸಿದರೆ, ಮಾಹೇಶ್ವರನ ಶಕ್ತಿಯುಳ್ಳ ಮಾಹೇಶ್ವರಿ ಕ್ರೋಧವನ್ನು ಪ್ರತಿನಿಧಿಸ್ತಾಳೆ. ಕಾರ್ತಿಕೇಯನ ಶಕ್ತಿಯುಳ್ಳ ಕೌಮಾರಿ ಲೋಭವನ್ನು, ವಿಷ್ಣುವಿನ ಶಕ್ತಿಯುಳ್ಳ ವೈಷ್ಣವಿ ಮೋಹವನ್ನು, ವರಹಣ ಶಕ್ತಿಯುಳ್ಳ ವಾರಾಹಿ ಮದವನ್ನು, ಇಂದ್ರನ ಶಕ್ತಿಯುಳ್ಳ ಇಂದ್ರಾಣಿ ಪ್ರಾಪ್ತಿಯನ್ನು, ಚಾಮುಂಡಿ ಪಾಪವನ್ನು, ಮಹಾಲಕ್ಷ್ಮಿ ಪುಣ್ಯವನ್ನು ಪ್ರತಿನಿಧಿಸುತ್ತಾರೆ. ಇನ್ನು ಕೆಲವು ಸಂಪ್ರದಾಯಗಳಲ್ಲಿ ಸಪ್ತ ಮಾತೃಕೆಯರಿದ್ದಾರೆ ಅಂತನ್ನುವಂಥ ಪ್ರತೀತಿ ಇದೆ. ಇನ್ನು ಕೊನೆಯ ಗೆರೆಯಲ್ಲಿ ಹಳದಿ ಬಣ್ಣದ ಈ ರೇಖೆಯಲ್ಲಿ ಮುದ್ರಾ ದೇವತೆಗಳು ವಾಸವಾಗಿರ್ತಾರೆ. ಅಲ್ಲೋಲ ಕೊಲ್ಲೋಲಗೊಳಿಸುವಂಥ ಶಕ್ತಿ ಸರ್ವ ಸಂಕ್ಷೋಭಿನಿ, ಎಲ್ಲವನ್ನೂ ಹೊಡೆದೋಡಿಸುವ ಶಕ್ತಿ ಸರ್ವ ವಿದ್ರಾವಿಣಿ, ಆಕರ್ಷಿಸುವ ಶಕ್ತಿ ಸರ್ವಾಕರ್ಷಿಣಿ, ಎಲ್ಲವನ್ನೂ ಸಾಧಿಸುವ ಶಕ್ತಿ ಸರ್ವ ವಶಂಕರಿ, ಉನ್ಮಾದವನ್ನುಂಟು ಮಾಡುವಂಥ ಶಕ್ತಿ ಸರ್ವ ವಿದ್ವಾದಿನಿ, ಹುರಿದುಂಬಿಸುವ ಶಕ್ತಿ ಸರ್ವ ಮಹಾಂಕುಶ, ಶೂನ್ಯ ಜಾಗದಲ್ಲಿ ಚಲಿಸುವ ಶಕ್ತಿ ಸರ್ವಕೇಚರಿ, ಉನ್ಮತ್ತ ಶಕ್ತಿ ಸರ್ವ ಸಾರಿ ಉತ್ಪನ್ನ ಶಕ್ತಿ ಸರ್ವ ಬೀಜ, ಸಂತಾನೋತ್ಪತ್ತಿಯ ಬೀಜ ಸರ್ವ ಸರ್ವ ಯೋನಿ, ಭಕ್ತನಿಗೆ ಸರ್ವವನ್ನೂ ನೀಡುವ ಶಕ್ತಿ ಸರ್ವಪ್ರದಾಯಿನಿ. ಈ ಮುದ್ರಾ ದೇವತೆಯರು ಬೆಳಗಿನ ಸೂರ್ಯನ ಬೆಳಕಿನ ಥರ ಇರ್ತಾರೆ ಅಂತನ್ನುವಂಥದ್ದು ಈ ಚಕ್ರದ ಈ ಆವರಣದ ಭೂಪುರ ಚಕ್ರದಲ್ಲಿರ್ತಕ್ಕಂಥ ಈ ದೇವತೆಗಳಿವರು. ಇದರೊಳಗಡೆ ತ್ರೈಲೋಕ್ಯ ಮೋಹನ ಚಕ್ರದ ಮೂರು ರೇಖೆಗಳು ಕ್ರಮವಾಗಿ ಮಾನವನ ಶರೀರದ ಪಾದ, ಮಂಡಿ ಮತ್ತು ತೊಡೆಯ ಭಾಗಗಳನ್ನು ಹಾಗೂ ನಾಡೀ ಚಕ್ರದಲ್ಲಿ ಮೂಲಾಧಾರ ಚಕ್ರಕ್ಕೆ ಹೋಲಿಸಲಾಗುತ್ತಿದೆ. ಭೂಪುರದ ಮೂರು ರೇಖೆಗಳು ಅಂದರೆ ಅನುಭವದ ಮೂರು ಸ್ವಭಾವದ ಮನಸ್ಸು, ಸಿದ್ಧಿಗಳು, ಅಡಚಣೆಗಳು ಮತ್ತು ಶಕ್ತಿಗಳನ್ನು ಸೂಚಿಸುತ್ತದೆ. ಈ ಚಕ್ರದಲ್ಲಿ ಒಟ್ಟು ಇಪ್ಪತ್ತೆಂಟು ದೇವಿಯರು, ಪ್ರಕಟ ಯೋಗಿನಿಯರು ನೆಲೆಸಿರುತ್ತಾರೆ. ಇದರಲ್ಲಿ ಚಕ್ರೇಶ್ವರಿ ತ್ರಿಪುರ. ಈ ಚಕ್ರದ ಆಧ್ಯಾತ್ಮಿಕ ರಹಸ್ಯ ಆತ್ಮಶಕ್ತಿಯನ್ನು ಸ್ವಾಧೀನಪಡಿಸಿಕೊಳ್ಳುವುದು. ಇಲ್ಲಿ ನನಗೆ ಒಂದಿಷ್ಟು ಸಮಯ ಇಲ್ಲ ಇಲ್ಲ ಅಂತಂದರೆ ಅವರು ಯಾವ ದಿಕ್ಕಿನಲ್ಲಿದ್ದಾರೆ, ಎಲ್ಲೆಲ್ಲಿದ್ದಾರೆ ಅಂತ ಅನ್ನೋದನ್ನೇ ನಾನು ಪಾಯಿಂಟ್ ಮಾಡಿ ತೋರಿಸ್ಬೇಕು ಅಂತಲೇ ಬಂದಿದ್ದೆ. ಆದರೆ ಒಂದಿಷ್ಟು ಸಮಯ ಕಡಿಮೆ ಇದೆ. ಹಾಗಾಗಿ ತಮ್ಮೆಲ್ಲರಿಗೂ ಇನ್ನೊಂದ್ಸಲ ಇದನ್ನು ಏನಂದರೆ ಅಗತ್ಯ ಇರಬೇಕು ಅಂತಂದಿರೋರಿಗೆ ಕರೆ ಮಾಡಿದರೆ ಅವ್ರಿಗೆ ನಾನು ಪೋಸ್ಟ್ ಮಾಡ್ತೀನಿ. ಯಾಕಂತ ಕೇಳಿದ್ರೆ ಅವ್ರು ಯಾವ್ಯಾವ ದಿಕ್ಕಲ್ಲಿದ್ದಾರೆ, ಹೆಂಗಿದ್ದಾರೆ ಅಂತ ಅನ್ನೋದನ್ನು ರೆಡಿ ಮಾಡಿಟ್ಟಿದ್ದೀವಿ. ಅದನ್ನು ಇಲ್ಲಿ ಹೇಳೋದಕ್ಕೆ ಒಂದಿಷ್ಟು ಸಮಯಾವಕಾಶದ ಕೊರತೆ ಇದೆ. ದೀಪಾವಳಿ ಅಮಾವಾಸ್ಯೆ ಬೇರೆ ಬರ್ತಾ ಇದೆ. ತಮ್ಮೆಲ್ಲರಿಗೂ ದೀಪಾವಳಿ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಶುಭಂ ಭೂಯಾತ್.